ಕರುನಾಡಿಗೆ ನಮಸ್ಕಾರ. KSET ಎರಡು ಸಾವಿರದ ಇಪ್ಪತ್ತೈದು ಮತ್ತು N E T NET exam, ಈ ಎರಡೂ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಸಲುವಾಗಿ ನೀವೆಲ್ಲರೂ ಪ್ರಯತ್ನ ಮಾಡುತ್ತಿದ್ದೀರಿ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ಸೋಶಿಯಾಲಜಿ ಪೇಪರ್ ಟು ಸೋಶಿಯಾಲಜಿ ಈ ವಿಷಯದಲ್ಲಿ ಯಶಸ್ವಿ ಹೇಗೆ ಪಡೆಯಬೇಕು ಎಂಬುದನ್ನು ನನ್ನ ಅನುಭವದ ಆಧಾರದ ಮೇಲಿಂದ ಮಾತನ್ನು ಹೇಳುತ್ತಿದ್ದೇನೆ. ದಯವಿಟ್ಟು ಸಂಪೂರ್ಣವಾದ ನಂಬಿಕೆ ಇಟ್ಟು ಈ ವಿಡಿಯೋವನ್ನು ನೋಡಿ, ಇದರಲ್ಲಿ ಹೇಳಿದ ಒಂದು ಸ್ಟೆಪ್ಸನ್ನು ತಾವೆಲ್ಲರೂ ಫಾಲೋ ಮಾಡಬೇಕು. ಸೇಮ್ ಸೋಶಿಯಾಲಜಿ ಅಂದರೆ ಸಮಾಜಶಾಸ್ತ್ರ. ಎಲ್ಲ ವಿಷಯಗಳಲ್ಲಿ ಸಮಾಜಶಾಸ್ತ್ರ ನನ್ನ ಪ್ರಕಾರ ತುಂಬ ಸಿಂಪಲ್ ಸಬ್ಜೆಕ್ಟ್. ನಾವೆಲ್ಲರೂ ಸಮಾಜದೊಳಗಿರುವಂಥ ವ್ಯಕ್ತಿಗಳು, ನಾವು ಸಮಾಜದೊಳಗಿರುವಂಥ ಪ್ರಾಣಿಗಳು. Man is known as social animal. So ಹೀಗಾಗಿ ನಮ್ಮ ಸಮಾಜದ ಬಗ್ಗೆ, ನಾವು ಇರುವಂಥ ಈ ಸಮಾಜದ ಬಗ್ಗೆ ಅಭ್ಯಾಸ ಮಾಡಬೇಕಾಗೈತಿ. ಪ್ರಾಕ್ಟಿಕಲ್ ಆಗಿ ಈ ವಿಷಯ ಅತಿ ವೇಗದಲ್ಲಿ ನಮಗೆ ತಿಳಿಯುತ್ತದೆ. KSET ಎಕ್ಸಾಮ್ ಮತ್ತು N E T NET exam pass ಆಗೋದು the simplest way. ಏನ್ ಮಾಡೋದು ಸರ್? ಏನಿಲ್ಲ, ಒಂದು ಮಾತು ನೆನ್ಪಿಡ್ರಿ, ಪೇಪರ್ ಒನ್ ತುಂಬಾ ಇಂಪಾರ್ಟೆಂಟ್.
ಪೇಪರ್ ಒನ್ ಕಡೆಗೆ ದುರ್ಲಕ್ಷ್ಯ ಮಾಡಬಾರ್ದು ನೀವೆಲ್ಲರೂ. ಪೇಪರ್ ಒನ್ ಅದ ಸಿಲೆಬಸ್ ಕಡಿಮೆ ಇರುವುದರಿಂದ ಪೇಪರ್ ಒನ್ ಅಲ್ಲಿ ಮಿನಿಮಮ್ ಸಿಕ್ಸ್ಟಿ ಮಾರ್ಕ್, ಅರವತ್ತು ಮಾರ್ಕ್ಸ್ ಬರಲೇಬೇಕು. ಅರವತ್ತು, ಎಪ್ಪತ್ತು, ಎಂಬತ್ತು ಈ ರೇಂಜ್ದೊಳಗೆ ಪೇಪರ್ ಒನ್ ಅಲ್ಲಿ ಸ್ಕೋರ್ ಅನ್ನ ಇಡಬೇಕು. ಇನ್ನು ಪೇಪರ್ ಟು ನಿಮ್ಮ ಸಬ್ಜೆಕ್ಟ್ ಅಲ್ಲಿ, ಸೋಶಿಯಾಲಜಿ ಸಬ್ಜೆಕ್ಟ್ ಅಲ್ಲಿ ಹಂಡ್ರೆಡ್ ಕ್ರಾಸ್ ಮಾಡಬೇಕು. ಇರೋದೇ ಹಂಡ್ರೆಡ್ ಕ್ವಶನ್, ಒಂದು ಕ್ವಶನ್ಗೆ ಎರಡು ಮಾರ್ಕ್, ಔಟ್ ಆಫ್ ಟೂ ಹಂಡ್ರೆಡ್ಗೆ ಹಂಡ್ರೆಡ್ ಕ್ರಾಸ್ ಪೇಪರ್ ಟೂ ಅಲ್ಲಿ ಮಾಡೋದು. ಪೇಪರ್ ಒನ್ ಅಲ್ಲಿ ಅರವತ್ತು, ಬೋತ್ ಎರಡು ಕೂಡಿ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಮೇಲೆ ಮಾರ್ಕ್ ಅನ್ನ ಪಡೆದರೆ you will get K SET certificate as well as N E T NET certificate. ಇನ್ನು ಸರ್, ಸೋಶಿಯಾಲಜಿ ಸಬ್ಜೆಕ್ಟ್ ಅಭ್ಯಾಸ ಹೇಗೆ ಮಾಡಬೇಕು? ಸೋಶಿಯಾಲಜಿ ಸಬ್ಜೆಕ್ಟ್ ಅಭ್ಯಾಸ ಮಾಡುವಂತ ಮೊದಲನೇ ಪದ್ಧತಿ, ಫಸ್ಟ್ ಏನ್ ಮಾಡಬೇಕು? ಸೋಶಿಯಾಲಜಿ ಸಬ್ಜೆಕ್ಟ್ದು ಸಿಲೆಬಸ್ ಅನ್ನ ನಿಮ್ಮ ನೋಟ್ಬುಕ್ದೊಳಗೆ ಬರೆಯಬೇಕು. ಎಂಟು ಪೇಜದ ಇದು ಸಿಲೆಬಸ್ ಇದೆ, ಎಂಟು ಪೇಜ್. ಆ ಎಂಟು ಪೇಜದ ಸಿಲೆಬಸ್ ಅನ್ನ ಡಿಟೇಲ್ ಆಗಿ as it is as it is ಅದು ಹೇಗಿದೆಯೋ ಹಾಗೆ ನೋಟ್ಬುಕ್ದೊಳಗೆ ಬರೆಯಬೇಕು. ಬರೆಯುವಾಗ ಕಲರ್ ಪೆನ್ ಯೂಸ್ ಮಾಡಬೇಕು, ಒಂದೊಂದು ಲೈನ್ ಬಿಟ್ಟು ಬಿಟ್ಟು ಬರೆಯಬೇಕು. ಮತ್ತು ಸ್ಕೆಚ್ ಪೆನ್ಲಿ ದೊಡ್ಡ ಅಕ್ಷರದೊಳಗೆ ದೊಡ್ಡ ಒಂದು ಪೇಜ್ ಮೇಲೆ ಬರೆದು ನೀವು ಎಲ್ಲಿ ಅಭ್ಯಾಸ ಮಾಡುತ್ತೀರೋ ನಿಮ್ಮ ಮನೆಯಲ್ಲಿ ಗೋಡೆ ಮೇಲೆ ಅದನ್ನು ಅಂಟಿಸುವುದು. ಸಿಲೆಬಸ್ ಯಾವ ವಿದ್ಯಾರ್ಥಿಗೆ ಬಾಯ್ಹರ್ಟ್ ಇರುತ್ತದೆಯೋ, ಸಿಲೆಬಸ್ ಯಾವ ವಿದ್ಯಾರ್ಥಿಯ ತಲೆಯಲ್ಲಿ ಇರುತ್ತದೆಯೋ, ಸಿಲೆಬಸ್ ಯಾವ ವಿದ್ಯಾರ್ಥಿಯ ಕೈಯೊಳಗೆ ಸತತವಾಗಿ ಇರುತ್ತದೆಯೋ, ಸಿಲೆಬಸ್ ಯಾವ ವಿದ್ಯಾರ್ಥಿ ಸಿಲೆಬಸ್ ಮೇಲೆ ಕಮಾಂಡ್ ಹೊಂದಿರುತ್ತಾನೋ ಆ ವಿದ್ಯಾರ್ಥಿ ಕಂಪಲ್ಸರಿಯಾಗಿ ಕಣ್ಣು ಮುಚ್ಚಿ ಕೆಸೆಟ್ ಪಾಸ್ ಆಗುತ್ತಾನೆ. ನಮಗ ನಡೆಯುವ ದಾರಿ ಗೊತ್ತಿರಬೇಕು ಮೊದಲಿಗೆ. ನಮಗ ನಡೆಯುವ ದಾರಿನೇ ಗೊತ್ತಿರಲಿಲ್ಲ ಅಂದ್ರೆ ಸುಮ್ಮ ಸಿಕ್ಕ ಸಿಕ್ಕ ದಾರಿ ಒಳಗೆ ನಡ್ಕೊಂತ ಹೋದಿವಿ ಅಂದ್ರೆ ನಮ್ಮ ಗುರಿಯನ್ನು ನಾವು ತಲುಪಲು ಸಾಧ್ಯ ಇಲ್ಲ. ಸಾಧ್ಯ ಇದ್ರೂ ಬಹಳ ಲೇಟ್ ಮಾಡಿ ನಾವು ತಲುಪ್ತೀವಿ. ಹೀಗಾಗಿ ಟೆಕ್ನಿಕಲ್ ಸ್ವಲ್ಪ ಬುದ್ಧಿವಂತಿಕೆಯಿಂದ ಸಿಲೆಬಸ್ ಅನ್ನ ನೋಡ್ಬೇಕು. ರಿಪೀಟ್ ರಿಪೀಟ್ ನಾನು ಹೇಳುವ ಮಾತಿದೆ, ಮುಂಜಾನೆ ಸಿಲೆಬಸ್ ಅನ್ನು ಓದೋದು, ಎದ್ದ ತಕ್ಷಣ ಸಿಲೆಬಸ್ ಅನ್ನು ಓದೋದು, ಸಂಜೆಗೆ ಮಲಗುವಾಗ ಒಂದು ಬಾರಿ ಸಿಲೆಬಸ್ ಅನ್ನ ಓದುವುದು. ಸಿಲೆಬಸ್ ಓದುವುದರಿಂದ ಏನಾಗ್ತದೆ ರೀ, ಕಂಪ್ಲೀಟ್ ನಿಮ್ಮ ಫೋಕಸ್ ಆ ಸಬ್ಜೆಕ್ಟ್ ಮೇಲೇನೆ ಹೋಗ್ತೈತಿ, ನಿಮ್ಮ ದೃಷ್ಟಿ ಕಂಪ್ಲೀಟ್ ಆ ಪಾಯಿಂಟ್ ಮೇಲೆ ಹೋಗ್ತೈತಿ, ನಿಮ್ಮ ನೇರವಾದ ಒಂದು ವಿಚಾರ ಆ ಸಿಲೆಬಸದ ಮೇಲೇನೆ ನಡೆಯುತ್ತದೆ. ಹೀಗಾಗಿ ಹೀಗೆ ಕುದುರೆಗೆ ಹೇಗೆ ಹಿಂಗೆ ಕಣ್ಣಿಗೆ ಕಟ್ಟಿರ್ತಾರಲ್ರಿ ಓಡುವಾಗ, ಆ ರೀತಿ ನಿಮ್ಗೆ ಹೀಗೆ ಸಿಲೆಬಸ್ ಅನ್ನೇ ಕಟ್ಟಿರ್ಬೇಕು. ಟು the point ಯಾರು ಸಿಲೆಬಸ್ ಸ್ಟಡಿ ಮಾಡುತ್ತಾರೋ, ಯಾರು ಸಿಲೆಬಸ್ ಅನ್ನ ಅನಾಲಿಸಿಸ್ ಮಾಡುತ್ತಾರೋ, ಯಾರು ಸಿಲೆಬಸ್ ಅನ್ನ ವಿಶ್ಲೇಷಣೆ ಮಾಡುತ್ತಾರೋ ಆ ವಿದ್ಯಾರ್ಥಿ ಪಾಸ್ ಆಗುತ್ತಾನೆ. ಇವತ್ತೇ ನನಗೆ ಒಯ್ದು ಸೋಷಿಯಾಲಜಿ ಸಬ್ಜೆಕ್ಟ್ ಎಕ್ಸಾಮ್ ಕೂಡಿಸ್ರಿ, I will get the result.
ಯಾಕಪ್ಪ ಇದು ಈ ಎಕ್ಸಾಮ್ ಹಾರ್ಡ್ ಅದ ಅಂತ ತಿಳಿತೀರಿ ತಮ್ಮ? ಮತ್ತು ನೀವು ಆ ಸಬ್ಜೆಕ್ಟ್ ಸಲುವಾಗಿ ಸ್ವಲ್ಪ ಮೊದಲನೇದು ಸಿಲೆಬಸ್ ಬರಿ ಅಂತ ಹೇಳಿನಿ. ಓಕೆ, ಮೊದಲನೇ ಕೆಲಸ ಮಾಡಬೇಕು. ಡೀಟೇಲ್ ಆಗಿ ಬರೀತಿರ್ಲೋ, ಇರೋದೇ ಹತ್ತು ಚಾಪ್ಟರ್, ಹತ್ತು ಚಾಪ್ಟರ್ದ ಹೆಸರನ್ನ ಬರೀಬೇಕು. ಹತ್ತು ಚಾಪ್ಟರ್. ಈಗ ಮೊದಲನೇ ಚಾಪ್ಟರ್ ಐತಿ ಸೋಶಿಯೋಲಾಜಿಕಲ್ ಥಿಯರಿ, ಸಮಾಜಶಾಸ್ತ್ರದ ಸಿದ್ಧಾಂತಗಳು. ಇಲ್ಲಿ ಐದು ವಿಭಾಗದವರು, ಇದರಲ್ಲಿ ಐದು ವಿಭಾಗ, ಒಂದೊಂದು ವಿಭಾಗದೊಳಗೆ ಮತ್ತೆ ಕೆಲವರು ಸಮಾಜ ಸಮಾಜದೊಳ ಸಾಮಾಜಿಕ ತಜ್ಞರದರ, ಸಮಾಜದ ಬಗ್ಗೆ ಅಭ್ಯಾಸ ಮಾಡಿದಂಥ ತಜ್ಞರದರ, ಅಂಥವರೆಲ್ಲ ಕೂಡಿ ಇಪ್ಪತ್ತಾರು ಜನ ಅದಾರ. ಆ ಇಪ್ಪತ್ತಾರು ಜನರ ಹೆಸರು ಕಂಪ್ಲೀಟ್ ನೆನಪಿರ್ಬೇಕು. ಅವರು ಯಾವ ಬುಕ್ಕನ್ನು ಬರೆದ್ರು ಆ ಬುಕ್ದ ಹೆಸರು ನೆನಪಿಡ್ಬೇಕು. ಆ ಬುಕ್ಕನ್ನು ಎಷ್ಟನೇ ಇಶ್ಯೂದೊಳಗೆ ಪಬ್ಲಿಷ್ ಮಾಡಿದ್ರು ಅದು ನೆನಪಿರ್ಬೇಕು. ಆ ಬುಕ್ಕಲ್ಲಿ ಅವರು ಸಮಾಜದ ಬಗ್ಗೆ ಅಭ್ಯಾಸ ಮಾಡುವಂತ ಸಿದ್ಧಾಂತದ ಬಗ್ಗೆ ಹೇಳಿದ್ದಾರೆ, ಯಾವ ಸಿದ್ಧಾಂತವನ್ನು ಹೇಳಿದ್ದಾರೆ, ಪ್ರತಿಯೊಬ್ಬರು ಸಮಾಜದ ಬಗ್ಗೆನೇ ಹೇಳಿದ್ದಾರೆ. ಅವ್ರ ಬಗ್ಗೆ ಇಲ್ಲಿ ಅಭ್ಯಾಸ ಮಾಡಬೇಕಾಗತ್ತ ಥಿಯರಿ. ಮತ್ತು ಇಪ್ಪತ್ತಾರು ಜನರ ಬಗ್ಗೆ ಸ್ಟಡಿ ಮಾಡೋ ಸಲುವಾಗಿ ಜಾಸ್ತಿ ಮಾಡೋದಿಲ್ರಿ ಆ ವ್ಯಕ್ತಿ ಹೆಸರು. ಈಗ for example M K Gandhi, Mahatma Gandhiji ಅವರು ಬರೆದಂಥ ಬುಕ್, ಅವರು ಸಮಾಜದ ಬಗ್ಗೆ ಹೇಗೆ ಅಭ್ಯಾಸ ಮಾಡಿದ್ರು, ಅವರ ದೃಷ್ಟಿಕೋನದೊಳಗೆ ಸಮಾಜ ಎಂದರೇನು, ಸಮಾಜದೊಳಗಿರುವ ಪ್ರಮುಖ ಘಟಕ ಯಾವುದು, ಧರ್ಮ ಶ್ರೇಷ್ಠ ಆಯ್ತು ಅಥವಾ ಫ್ಯಾಮಿಲಿ ಶ್ರೇಷ್ಠ ಆಯ್ತು ಅಥವಾ ಎಜುಕೇಶನ್ ಶ್ರೇಷ್ಠ ಆಯ್ತು ಅಥವಾ ಇಕನಾಮಿಕ್ ಇಕನಾಮಿ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಶ್ರೇಷ್ಠ ಆಯ್ತು ಅಥವಾ ವ್ಯಕ್ತಿ ಹತ್ರ ಇರುವ ಪವರ್ ತುಂಬಾ ಇಂಪಾರ್ಟೆಂಟು, ಸಮಾಜದೊಳಗಿರುವ ಸಂಸ್ಕೃತಿ ಇಂಪಾರ್ಟೆಂಟು, ಸಮಾಜದೊಳಗಿರುವ ಒಂದು ಚಟುವಟಿಕೆ ಇಂಪಾರ್ಟೆಂಟ್ ಏನು ಸ ಅವ್ರ ಪ್ರಕಾರ ಅಧ್ಯಯನ. ಮಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅಭ್ಯಾಸ ಮಾಡಿದ್ದಾರೆ, ಅವ್ರ ಪ್ರಕಾರ ಸಮಾಜ ಎಂದರೇನು. ವೆಸ್ಟರ್ನ್ ಕಂಟ್ರಿದ ಕೆಲವರು ಸ ತಜ್ಞರ ಅವ್ರ ಪ್ರಕಾರ ಸಮಾಜ, ಇಲ್ಲಿ ಸಿದ್ಧಾಂತಗಳ ಬಗ್ಗೆ ಅಭ್ಯಾಸ ಮಾಡಬೇಕು. ಓಕೆ, ಇದನ್ನ ಸಿಲೆಬಸ್ದೊಳಗೆ ಬರೀರಿ, ನಾನು ಬರ್ದಿನಿ ನಿಮಗೆ ಮಾಡೆಲ್ ಆಗಿ ತೋರಿಸ್ತೀನಿ, ಆ ಪ್ರಕಾರ ಫಾಲೋ ಮಾಡ್ರಿ. ರಿಸರ್ಚ್ ಮೆಥಡಾಲಜಿ ಮತ್ತು ರಿಸರ್ಚ್ ಮೆಥಡ್, ಸಮಾಜದೊಳಗ ಒಂದು ಘಟಕದ ಬಗ್ಗೆ ಅಭ್ಯಾಸ ಮಾಡುವಾಗ ನಾವು ಯಾವ ಘಟಕದ ಬಗ್ಗೆ ಅಭ್ಯಾಸ ಮಾಡಿದ್ದೀವಿ ಅದನ್ನ ರಿಸರ್ಚ್ ಮಾಡಿ, ರಿಸರ್ಚ್ ಯಾವ ರೀತಿ ಮಾಡಬೇಕು, ರಿಸರ್ಚ್ ಮಾಡುವಂಥ ಪದ್ಧತಿ ಹೇಗೆ, ರಿಸರ್ಚ್ ಎಂದರೇನು, ರಿಸರ್ಚ್ ಮಾಡುವಾಗ ಯಾವ ಸ್ಟೆಪ್ಸ್ಗಳನ್ನು ನಾವು ಫಾಲೋ ಮಾಡಬೇಕು, ಡಾಟಾವನ್ನು ಹೇಗೆ ಕಲೆಕ್ಷನ್ ಮಾಡಬೇಕು, ಒಂದು ಸಮಸ್ಯೆಯನ್ನು ಹೇಗೆ ಕಂಡುಹಿಡಿಬೇಕು, ಅದರ ಅಬ್ಜೆಕ್ಟಿವ್ ಏನು, ಅದರ ಉದ್ದೇಶ ಏನು, ಯಾವ ಮೆಥಡನ್ನು ಯೂಸ್ ಮಾಡಿ ಆ ಒಂದು ಅಭ್ಯಾಸ ಮಾಡಬೇಕು. ಹಿಸ್ಟಾರಿಕಲ್ ಮೆಥಡ್ ಎಂದ್ರೇನು, ಕೇಸ್ ಸ್ಟಡಿ ಎಂದ್ರೇನು, ಸರ್ವೆ ಮೆಥಡ್ ಎದಕ್ಕೆ ಕರೆಯುತ್ತಾರೆ. ಈಗ ನೋಡ್ರಿ, ಈಗ ಭಾರತದವರು ಪಾಕಿಸ್ತಾನದ ಮೇಲೆ ನಿನ್ನೆ ಆಕ್ರಮಣ ಮಾಡೋದು ಸರಿ ಐತಿ, ಮಾಡಿದ್ದು ಬಹಳ ತುಂಬಾ ಒಳ್ಳೆಯದು, ಗೌರವದ ವಿಷಯ.
ಇನ್ನು ಭಾರತ ಸರ್ಕಾರ ಈ ಸ್ಟ್ರಾಂಗ್ ನಿರ್ಣಯ ತೆಗೆದುಕೊಳ್ಳಬೇಕಾದ್ರೆ ಒಂದು ಸರ್ವೆ ಮಾಡಿದ್ರು ಅವರು. ದೇಶದೊಳಗೆ ಪ್ರತಿಯೊಂದು ರಾಜ್ಯದೊಳಗಿರುವ ಜನತೆಯು ಆಕ್ರೋಶದಿಂದ ಸರ್ಕಾರಕ್ಕೆ ಹೇಳುತ್ತಿತ್ತು, ನೀವು ಕೂಡ ಅವರಿಗೆ ಅಟ್ಯಾಕ್ ಮಾಡ್ರಿ, ನೀವು ಕೂಡ ಆ ವಿಧ್ವಂಸ ಕೃತ್ಯ ಮಾಡಿದಂತ ನಾಲಾಯಕ ಜನರಿಗೆ, ಸುಮಾರು ಜನರಿಗೆ, ಯಾರು ಭಯೋತ್ಪಾದಕರದರ, ಪಾಕಿಸ್ತಾನದೊಳಗೆ ಒಳ್ಳೆಯವ್ರ ಜನರು ಬಿಡ್ರಿ, ಆದ್ರೆ ಯಾರು ಭಯೋತ್ಪಾದಕರದರ, ಯಾರು ನಾಲಾಯಕ ಜನ ಅದರ, ಯಾರು ಭಾರತದ ವಿರುದ್ಧ ಈ ಕಿಡಿಗೇಡಿತನ ಮಾಡ್ತಾ ಇದಾರ ಅಂತ ವ್ಯಕ್ತಿಗಳನ್ನ ಬೆನ್ ಹತ್ತಿ ಹೊಡೀರಿ, ಅವರನ್ನ ಸಾಯಿಸ್ರಿ, ಅವರನ್ನ ನೀವು ಮಾರಣ ಹೋಮ ಮಾಡಿ ಅಂತೇಳಿ ಎಲ್ಲಾ ಜನ ಆಕ್ರೋಶ ಪಟ್ಟಿದ್ರು. ಸರ್ವೆ ಮೆಥಡ್ ಎಲ್ಲ ಕಡೆ ಸರ್ವೆ ಮಾಡಿದ್ರು ಸರ್ಕಾರದವರು. ಗೊತ್ತಾಯ್ತು ಅವ್ರಿಗೆ, ಓ ಇಡೀ ದೇಶ ಸಿಟ್ಟಿಗೆ ಬಂದೈತಿ, ಈಗ ಅವ್ರ ಮೇಲೆ ನಾವು ಆಕ್ರಮಣ ಮಾಡೋಣ. ಕೆಲವೊಂದು ಮೆಥಡ್ಸ್ ಅದಾವ್ರಿ, ಆ ಮೆಥಡ್ ಪ್ರಕಾರ ನಾವು ಸಮಾಜದ ಬಗ್ಗೆ ಅಭ್ಯಾಸ ಮಾಡ್ಬೇಕಾಗ್ತೈತಿ. ಈಗ ನೋಡ್ರಿ, ಎಷ್ಟೋ ಜನ ಆನರ್ ಕಿಲ್ಲಿಂಗ್ ನಡ್ತೈತಿ. ಈಗ ಆನರ್ ಕಿಲ್ಲಿಂಗ್, ಆನರ್ ಕಿಲ್ಲಿಂಗ್ ಅಂದ್ರೆ ಏನು? ಆ, ಗೌರವದ ಕೊಲೆ. ನಮ್ಮ ಮನೆತನದ ಗೌರವ ಹೋಗಬಾರದು ತಿಳ್ಕೊಂಡು ಅಪ್ಪ ಅವ್ವ ಅಥವಾ ಮನೆ ಮನೆಯವರು ಎಲ್ಲರೂ ಏನ್ ಮಾಡ್ತಾರೆ, ಈಗ ಸಪೋಸ್ ಒಂದು ಹುಡುಗಿ ಬೇರೆ ಒಬ್ಬ ಹುಡುಗನ ಜೊತೆಗೆ ಓಡ್ ಹೋಗಿ ಮದುವೆ ಮಾಡ್ಕೊಂಡಿದ್ದು, ಹಳ್ಳಿ ಒಳಗೆ ಹಿಂಗ್ ನಡೀತಂದ್ರೆ ಏನಾಗ್ತಾರೆ, ಅವ್ ಅವ್ರ ಮಗಳು ಓಡ್ ಹೋದೋಡ್ರಿ, ಅಥವಾ ಅವ್ರ ಮಗ ಓಡ್ ಹೋಗಿದ್ದಾನೆ, ಒಂದು ಹುಡುಗಿ ತೆಗೆದುಕೊಂಡು ಹೋಗಿದ್ದಾನೆ, ಮದುವೆ ಆಗ್ಯಾನ. ಅದು ಸಮಾಜದೊಳಗೆ ಎಲ್ಲ ಹಬ್ಬ ಬಂತಾರ, ಎಲ್ಲ ಬೀಗರು, ರಿಲೇಟಿವ್, ಸಮಾಜ ಜನ ಎಲ್ಲ ಬಹಳ ನೆ ಬಹಳ ದೃಷ್ ಬಹಳ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಏ ಇವ್ರ ಮನೆ ರೀ ಹಂಗ ನನ್ನ ಆ ಮನೆತನದವ್ರಿಗೆ ಬ್ಯಾನ್ ಆಗ್ತದೆ. ಅವ್ರು ಏನ್ ಮಾಡ್ತಾರ, ಆ ಕೊಲೆ ಆ ಮದುವೆ ಆದಂತ ಗಂಡ್ ಆ ಮಗ ಅವ್ರ ಮಗ ಇದ್ರು ಕೂಡ ಆ ಮಗನಿಗೆ ಜೀವ ಹೊಡೆದ್ ಬಿಡ್ತಾರೆ. ಅಥವಾ ಹುಡುಗಿ ತಂದೆ ಇದ್ದಂದ್ರೆ ಹುಡುಗಿ ತಂದೆ ಏನ್ ಮಾಡ್ತಾನ್ರಿ, ಆ ಹುಡುಗನಿಗೆ ಮತ್ತು ಹುಡುಗಿಗೆ ಸಾಯಿಸ್ಬಿಟ್ಬಿಡ್ತಾರ, ಕೊಲೆ ಮಾಡ್ಬಿಡ್ತಾರ ಅವ್ರು. ಆನರ್ ಕಿಲ್ಲಿಂಗ್ ಅಂತ ಹೇಳಿ ಕರೀತಾರೆ. ಇಂಥ ಇದು ಇದನ್ನು ಯಾಕೆ ನಡೀತು, ಏಕೆ ನಡೀತು, ಅದ್ರ ಬಗ್ಗೆ ಅಭ್ಯಾಸ ಮಾಡೋದಿತ್ತಂದ್ರೆ ಒಂದು ರಿಸರ್ಚ್ ಮಾಡ್ಬೇಕಾಗ್ತದೆ. ಇದು ಇದರಲ್ಲಿದೆ. ಈ ಟಾಪಿಕ್ ಮತ್ತು ಪೇಪರ್ ಒನ್ ಒಳಗಿರುವಂತ ಎರಡನೇ ಟಾಪಿಕ್ ಎರಡೂ ಸೇಮ್ ಇರುವುದರಿಂದ ಬಹಳ ಈಜಿ ಐತಿ ಇಲ್ಲಿ ಮಾರ್ಕ್ಸ್ ಪಡೆಯೋದು. ಹದಿನೆಂಟು ಸಬ್ ಪಾಯಿಂಟ್ಸ್ಗಳು ಇದರಲ್ಲಿ ಇವೆ, ಇದನ್ನ ಓದ್ಬೇಕು. ಬೇಸಿಕ್ ಕಾನ್ಸೆಪ್ಟ್ ಮತ್ತು ಇನ್ಸ್ಟಿಟ್ಯೂಷನ್ಸ್, ಸಮಾಜದೊಳಗಿರುವಂತ ಬೇಸಿಕ್ ಕಾನ್ಸೆಪ್ಟ್ ಯಾವುದು? ಈಗ ಫ್ಯಾಮಿಲಿ ಎಂದರೇನು, ಎಜುಕೇಶನ್ ಫ್ಯಾಮಿಲಿ ಎಂದರೇನು, ಮ್ಯಾರೇಜ್ ಎಂದರೇನು, ಕುಟುಂಬ ಎಂದರೇನು, ರಕ್ತ ಸಂಬಂಧ ಎಂದರೇನು, ಒಂದು ಸಂಸ್ಕೃತಿಯ ಗುಂಪು ಎಂದರೇನು, ಶಾಲೆ ಎಂದರೇನು, ಇನ್ಸ್ಟಿಟ್ಯೂಷನ್ಸ್ ಎಂದರೇನು, ಇದರೆಲ್ಲ ಅಭ್ಯಾಸ ಮಾಡ್ಬೇಕಾಗ್ತದೆ. ಇಂಥ ಇಪ್ಪತ್ನಾಲ್ಕು ಕಾನ್ಸೆಪ್ಟ್ ಅದಾವ. ರೂರಲ್ ಮತ್ತು ಅರ್ಬನ್ ಟ್ರಾನ್ಸ್ಫಾರ್ಮೇಶನ್, ಒಂದು ಹಳ್ಳಿ, ಹಳ್ಳಿಯ ವಿಕಾಸ ಹೇಗೆ ಮಾಡಬೇಕು, ಹಳ್ಳಿ ಒಳಗಿರುವಂಥ ಸೊಸೈಟಿ ಹೇಗಿದೆ, ಹಳ್ಳಿ ಒಳಗಿರುವಂಥ ಜನರ ನಂಬಿಕೆ ಹೇಗಿದೆ, ಹಳ್ಳಿ ಒಳಗಿರುವಂಥ ವ್ಯಕ್ತಿಗಳು ಯಾವ ಕೆಲಸವನ್ನು ಮಾಡುತ್ತಾರೆ, ಹಳ್ಳಿ ಒಳಗಿರುವಂಥ ವ್ಯಕ್ತಿಗಳ ವಿಚಾರ ಸರಣಿ ಹೇಗಿದೆ, ಹಳ್ಳಿ ಒಳಗೆ ಏನಾದ್ರು ಏನೇ ನಡೀತಂದ್ರೂ ಜನ ಆ ವಿಷಯ ಜನರಿಗೆ ಈಗ ಸಪೋಸ್ ಒಂದು ಮದುವೆ ಕಾರ್ಯಕ್ರಮ ಅದ್ರಿ, ಬರ್ರಿ ಮದುವೆ ಕಾರ್ಯಕ್ರಮಕ್ಕೆ ಓಡಾಡ್ರಿ, ಮದುವೆ ಕಾರ್ಯಕ್ರಮ ಬರ್ರಿ ಅಂತೇಳಿ ಊರೊಳಗೆ ಎಲ್ಲ ಜನರಿಗೆ ಹೇಳ್ಬೇಕಾಗ್ತದ್ರಿ. ಎಲ್ಲರೂ ಎಲ್ಲರೂ ಕೂಡಿ ಬಂದ್ಬಿಡ್ತಾರಲ್ಲಿ ಮದುವೆ ಸಮಾರಂಭಕ್ಕೆ. ಅಥವಾ ಊರೊಳಗೆ ಒಬ್ರು ಮನೆಯೊಳಗೆ ತೀರ್ಕೊಂಡ್ರು, ಸತ್ತ ನಂತರ ಪಾಪ ಊರಿಂದ ಎಲ್ಲಾ ಜನ ಬಂದ್ಬಿಡ್ತಾರ. ಆ ಒಂದು ಅಗ್ನಿ ಅಥವಾ ಆ ಮಣ್ಣು ಕೊಡುವ ಇದಕ್ಕೆ ಎಲ್ಲರೂ ಬಂದ್ಬಿಡ್ತಾರೆ ಅವ್ರ ಮನೆಯವ್ರು ತೀರ್ಕೊಂಡ್ರು. ಒಕ್ಕಲುತನ ಇಲ್ಲಿ ಎಲ್ಲಾ ಜನರು ಒಕ್ಕಲುತನ ಮಾಡ್ತಿರ್ತಾರೆ. ಅದೇ ಪಟ್ಟಣದೊಳಗೆ ಒಬ್ರು ತೀರ್ಕೊಂಡ್ರಂದ್ರೆ ಎಲ್ಲರೂ ಬರಂಗಿಲ್ಲ. ಏ ಅವ್ರು ಯಾರು ನಮಗ್ ಗೊತ್ತಿಲ್ರಿ, ನಮಗ ಸಮಯ ಇಲ್ಲ, ನಮಗ್ ಕೆಲ್ಸಕ್ಕೆ ಹೋಗ್ಬೇಕೈತಿ, ನಮಗ್ ದುಡಿಯಲು ಐತಿ, ಅವ್ರದ್ದು ನಮ್ದೇನ್ ರಿಲೇಷನ್ ಇರಂಗಿಲ್ಲ, ಅವ್ರದ್ದು ನಮ್ದು ಸಂಬಂಧ ಇರಂಗಿಲ್ಲ. ಸತ್ತ ನಂತರ ನೋಡ್ರಿ, ನಾವು ಒಂದ್ ನಾಲ್ಕೈದು ಜನ ಅಥವಾ ಹತ್ತು ಜನನೇ ಸಿಟಿ ಒಳಗೆ ಅಷ್ಟಷ್ಟು ಜನ ಕೊಂಡು ಒಯ್ದು ಮಣ್ಣು ಕೊಟ್ಟು ಬಂದ್ಬಿಡ್ತಾರೆ. ಅಥವಾ ಫಂಕ್ಷನ್ ಇತ್ತಂದ್ರೆ ಅವ್ರವ್ರಿಗೆ ಹಳ್ಳಿಯ ವಿಚಾರ ಮತ್ತು ಪಟ್ಟಣದ ವಿಚಾರ, ಹಳ್ಳಿಯ ಸಂಸ್ಕೃತಿ ಪಟ್ಟಣದ ಸಂಸ್ಕೃತಿ, ಹಳ್ಳಿಯ ಕೆಲಸ ಪಟ್ಟಣದ ಕೆಲಸ, ಹಳ್ಳಿಯ ನಡವಳಿಕೆ ಪಟ್ಟಣದ ನಡವಳಿಕೆ. ಹಳ್ಳಿ ಒಳಗೆ ಸಿಟಿ ಒಳಗೆ ಏನಾದ್ರೂ ಹಿಂಗ ಲವ್ ಮ್ಯಾರೇಜ್ ಆಯ್ತಂದ್ರೆ ಅವ್ರ ಏನೋ ಹೆಚ್ಚು ತಲೆ ಕೆಡಿಸೋಳಗಿಲ್ಲ. ಆಯ್ತು ಮದುವೆ ಆಗ್ಯದ, ಓಕೆ, ನೋ ನೋ ಪ್ರಾಬ್ಲಮ್, ಇನ್ನೊಂದು ಮಾಡ್ಕೋತೀವಿ, ಮಾಡ್ಕೋ, ಏನು ಏನು ನೋ ಪ್ರಾಬ್ಲಮ್, ಇನ್ನೊಂದು ಮೂರ್ ಮೂರು ಮಾಡ್ಕೋ, ಏನ್ ಬೇಡ ನೀನು ಮೂರು ಜನ ಗಳಸೋರಿದ್ರಿ, ಏ ಅವಳು ಅವ ಇವಳು ಕೆಲ್ಸಿಗೆ ಅದ, ಇವರು ನೌಕರಿ ಮಾಡ್ತಾರ್ರಿ, ಇವ್ ಬ್ಯಾಂಕ್ನಾಗ ಅದಾರ್ರಿ, ಇವ್ರು ಟೀಚರ್ ಅದಾರ್ರಿ, ಇವ್ರು ಕಂಪ್ನಿ ಒಳಗೆ ಹೋಗ್ತಾರ್ರಿ, ಮೂರು ಜನ ಹೆಂಡ್ರ ಅದಾರ್ರಿ, ಮೂರು ಮಂದಿ ಒಂದ್ ಐವತ್ತು ಐವತ್ತು ಸಾವಿರ ರೂಪಾಯಿ ಪೇಮೆಂಟ್ ತರ್ತಾರ್ರಿ. ಹಾ ಹೊಡಿ ಸಿಟಿ ಒಳಗ there is no ಮೂರು ಮದುವೆ ಮಾಡ್ಕೊಳಣ, ಎರಡು ಮದುವೆ ಮಾಡ್ಕೊಳಣ, ಅಥವಾ ಗಂಡ ಸತ್ ನಂತರ ಇನ್ನೊಂದು ಮದುವೆ ಸಿಟಿ ಒಳಗೆ ಮಾಡ್ಕೊಂಡ್ರಂದ್ರೆ ಏನ್ ಅನ್ನಂಗಿಲ್ಲ, ಏ let it be. ಪಟ್ಟಣದ ಅವ್ರು ಸ್ವಲ್ಪ ಬ್ರಾಡ್ ಮೈಂಡೆಡ್ ಇರ್ತಾರೆ. ಹಳ್ಳಿ ಒಳಗ್ರಿ ಗಂಡ ಸತ್ ನಂತರ ಹೆಂಡತಿಗೆ ಇನ್ನೊಂದು ಮದುವೆ ಮಾಡ್ಲಕ್ ಬಿಡಂಗೆ ಇಲ್ಲ. ಏ ಗಂಡ ಸತ್ತ ಹಿಂಗೆ ಹೆಂಗ್ ಇನ್ನೊಂದು ಮದುವೆ ಹೆಂಗ್ ಮಾಡದ್ರಿ, ಏ ನಮ್ಮ ಒಪ್ಪಂಗಿಲ್ಲ, ಹಂಗ ಮದುವೆ ಮಾಡ್ಲಕ್ ಬರಂಗಿಲ್ರಿ. ಹಳ್ಳಿ ಜನರದ ವಿಚಾರ, ಹಳ್ಳಿ ಜನರ ಸಂಸ್ಕೃತಿ, ಹಳ್ಳಿ ಜನರ ಒಂದು ಪರಂಪರೆನೇ ಬೇರೆ. ಎಲ್ಲಿ ಮತ್ತು ಹಳ್ಳಿಯ ಒಂದು ಟ್ರಾನ್ಸ್ಫಾರ್ಮೇಶನ್ ಮಾಡ್ಬೇಕಾಯ್ತಿ, ಪಟ್ಟಣದ ಒಂದು ಟ್ರಾನ್ಸ್ಫಾರ್ಮೇಶನ್ ಮಾಡುವಂತ ಹಂತಗಳು ಇದರಲ್ಲಿ ಇವೆ. ಇದರ ಬಗ್ಗೆ ಅಭ್ಯಾಸ ಮಾಡಬೇಕು. ಇಲ್ಲೊಂದು ಫೈವ್ ಸ್ಟೆಪ್ಸ್ ಅದಾವ್ರಿ, ಇಲ್ಲೊಂದು ಇಲ್ಲೊಂದು ಆರು ಘಟಕ, ಇಲ್ಲೊಂದು ಆರು ಘಟಕದ ಬಗ್ಗೆ ಅಭ್ಯಾಸ ಮಾಡಬೇಕು. ಹನ್ನೆರಡು ಕಾನ್ಸೆಪ್ಟ್ ಅದಾವ್ರಿ. ಸ್ಟೇಟ್ ಅಂದ್ರೇನು, ರಾಜ್ಯ ಅಂದ್ರೇನು, ಪಾಲಿಟಿಕ್ಸ್ ಅಂದ್ರೇನು ಮತ್ತು ಡೆವಲಪ್ಮೆಂಟ್. ಒಂದು ರಾಜ್ಯ, ಒಂದು ರಾಜಕೀಯ ಕಾರಣ ಮತ್ತು ಡೆವಲಪ್ಮೆಂಟ್. ಒಂದೊಂದು ರಾಜ್ಯದವರು ಈಗ ಸಪೋಸ್ ಕೇರಳದವರೇ ನಮ್ಗಿಂತ ಮುಂದೆ ಹಾಕದ, ಕರ್ನಾಟಕದವ್ರು ಯಾಕೆ ಕರ್ನಾಟಕದ ಮತ್ತೆ ಮಹಾರಾಷ್ಟ್ರದೊಳಗೆ ನೋಡ್ರಿ, ಪ್ರತಿಯೊಂದು ರಾಜ್ಯದೊಳಗಿರುವಂಥ ಜನರ ಜನಜೀವನ ಹೇಗೈತಿ. ನೀವು ಪಶ್ಚಿಮ ಬಂಗಾಳದ ಹೋದ್ರೆ ಅಂದ್ರೆ ಮುಗಿದು, ಓ ಮೈ ಗಾಡ್, ಎಷ್ಟು ಬಡವರು ಅದಾರ. ಸಿಕ್ಕಿಂ ಇಷ್ಟ ಸಣ್ಣ ರಾಜ್ಯ ಐತಿ, ಆದ್ರೆ ಎಂಥ ಅದ್ಭುತ ರಾಜ್ಯ ಅದು. ಅಲ್ಲಿಯ ಜನರ ಜೀವನವೇ ಬೇರೆ.
ಅಲ್ಲಿಯ ರಾಜಕಾರಣ ವ್ಯಕ್ತಿಗಳು ಅವರು ಎಷ್ಟು ಸಮಾಜವನ್ನು ಉದ್ಧಾರ ಮಾಡೋ ಸಲುವಾಗಿ ಅವರು ಎಷ್ಟು ದುಡಿಯುತ್ತಿದ್ದಾರೆ. ಶ್ರೇಷ್ಠ ರಾಜಕಾರಣ ಇದ್ದಂದ್ರೆ, ಶ್ರೇಷ್ಠ ಒಂದು ಆಡಳಿತ ಇತ್ತಂದ್ರೆ ಆಟೋಮೆಟಿಕ್ ಆಗಿ ಸುಧಾರಣೆ ಅದು. ಇದ್ರ ಬಗ್ಗೆ ಅಭ್ಯಾಸ ಮಾಡೋದು. ಇಕನಾಮಿ ಅಂಡ್ ಸೊಸೈಟಿ, ಇಕನಾಮಿಗೆ ಆರ್ಥಿಕ ಸ್ಥಿತಿ ಮತ್ತು ಸಮಾಜ. ಆರ್ಥಿಕ ಸ್ಥಿತಿ ಸುಭದ್ರವಾಗಿದ್ದರೆ ಸಮಾಜ ಆಟೋಮೆಟಿಕ್ ಆಗಿ ಮುಂದೆ ಹೋಗ್ತಿರೋದು. ಈಗ ಮಾರ್ವಾಡಿ ಸಮಾಜ ಅಂತ ಕರಿತೀವಿ, ಅವರೆಲ್ಲರೂ ವ್ಯಾಪಾರಸ್ಥರು, ಅಗದಿ ಆರಾಮದಾರ ಅವ್ರು. ಈಗ ಉಡುಪಿ ಅಲ್ಲಿದು, ಉಡುಪಿ ಅಲ್ಲಿ ಜನ ಅಕ್ಕಲ್ಕೋಟದೊಳಗೆ ಹೋಟೆಲ್ ಅದಾವ್ರು, ಉಡುಪಿ ಜನರು ಉಡುಪಿ ಹೋಟೆಲ್ ಅಂತ. ಒಂದೊಂದು ಸಮಾಜ ಶ್ರೇಷ್ಠ ಇದೆ. ಯಾವ ಶ್ರೇಷ್ಠ? ಅವರ ಕೆಲಸದಿಂದ. ಇಕನಾಮಿ ಸ್ಟ್ರಾಂಗ್ ಇದ್ದರೆ ಸಮಾಜ ಶ್ರೇಷ್ಠವಾಗುತ್ತದೆ. ಇಕನಾಮಿ ಹದಗೆಟ್ಟಿತ್ತು, ಆರ್ಥಿಕ ಸ್ಥಿತಿ ಕಡಿಮೆ ಇತ್ತು ಅಂದ್ರೆ ಸಮಾಜ ಅಷ್ಟೊಂದು ಪ್ರಗತಿ ಹೊಂದುವುದಿಲ್ಲ. ಆ ಸಮಾಜ ಮತ್ತು ಆರ್ಥಿ ಸಮಾಜ ಮತ್ತು ಆರ್ಥಿಕ ಸ್ಥಿತಿ ಇವು ಎರಡು ಒಂದಕ್ಕೊಂದು ಹೇಗೆ ಸಂಬಂಧ ಐತಿ, ಅದು ಹೇಗೆ ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ಅಭ್ಯಾಸ ಮಾಡಬೇಕು. ಎನ್ವಿರಾನ್ಮೆಂಟ್ ಅಂಡ್ ಸೊಸೈಟಿ, ಪರಿಸರ ಮತ್ತು ಸಮಾಜ. ಈಗ ಮಲೆನಾಡದೊಳಗೆ ಹೋದ್ರಂದ್ರೆ ಏನು ಪರಿಸರ ಸ್ವಚ್ಛ ಐತಿ, ಅಲ್ಲಿ ಸಮಾಜ ಎಷ್ಟು ಸುಂದರ ಚೆನ್ನಾಗಿ, ಅಲ್ಲಿಯ ಜನರು ಎಷ್ಟು ಮೃದುವಾಗಿ ಮಾತಾಡ್ತಿರ್ತಾರೆ. ಒಮ್ಮೊಮ್ಮೆ ನನಗೆ ಮೊನ್ನೆ ಒಬ್ರು ಮೆಸೇಜ್ ಮಾಡಿದ್ರು ಪಾಪ, ಮಲೆನಾ ಇವ್ರದು ಎಲ್ಲಿ ಯಾವ ಊರ್ದವ್ರು ಅವರು, ಹ್ಮ್ ಶಿವಮೊಗ್ಗ ಶಿವಮೊಗ್ಗ ಏನ್ ಸಾರ್ ನೀವು ತುಂಬಾ ತುಂಬಾ ಕಠಿಣವಾದ ಮಾತುಗಳನ್ನು ಮಾತಾಡ್ತೀರಾ ಸಾರ್? ನಮ್ಮ ಅಕ್ಕಲ್ಕೋಟದ ಕನ್ನಡ ಅಂದ್ರೆ ಕಲ್ಲು ತಿಂದ ಹಾಗೆ, ಕಡುಬು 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 ಇರ್ತಾವಲ್ಲ, ಕಡುಬು ತಿಂದಂಗೆ ನಮ್ಮ ಕನ್ನಡ. ನಿಮ್ಮಷ್ಟು ಮೃದುವಾಗಿ ಸುಲಿದ ಬಾಳೆಯ ಹಣ್ಣಿನ ಹಾಗೆ ಮೆತ್ತಗ ನಮ್ಮ ಕನ್ನಡ ಇಲ್ಲ ಬರ್ರಿ. ಪರಿಸರ ಮತ್ತು ಸಮಾಜ, ಪರಿಸರದ ಪರಿಣಾಮ ಸಮಾಜದ ಮೇಲೆ ಹಾಕ್ತ ಹೇಗಾಯ್ತೈತಿ ಮತ್ತು ಸಮಾಜದ ಪರಿಣಾಮ ಇದ್ರ ಮೇಲೆ ಹೇಗಾಗ್ತೈತಿ. ಈಗ ಬಿಷ್ಣೋಯಿ ಅಂತ ಒಂದು ಸಮಾಜ ಐತಿ. ಬಿಷ್ಣೋಯಿ ಸಮಾಜದವರು ಪರಿಸರ ಮೇಲೆ ಬಹಳ ಕಾಳಜಿ ವಹಿಸ್ತಾರ. ಅವ್ರು ಗಿಡ ಅಂದ್ರೆ ಅವ್ರ ಜೀವದಕ್ಕಿಂತ ಹೆಚ್ಚು ಪ್ರೀತಿ ಮಾಡೋದು ಆ ಸಮಾಜ. ನಾವು ಮಾಡ್ತೇವ್ರಿ, ಕಡಿ ಆ ಕಡಿ ಗಿಡ ಕಡ್ದೆ ಕಡಿತೇವ್ರಿ. ಗಿಡ ಕಡಿಯುವಾಗ ಒಂದ್ ಸ್ವಲ್ಪ ಪಾಪ ಅದಕ್ಕೆ ತ್ರಾಸ ಆಗ್ತೈತಿ, ನೋವು ಆಗ್ತೈತಿ, ವಿಚಾರ ಮಾಡಂಗಿಲ್ರಿ. ಇದ್ರ ಬಗ್ಗೆ ಇಲ್ಲ ಅಭ್ಯಾಸ. ಫ್ಯಾಮಿಲಿ, ಮ್ಯಾರೇಜ್ ಮತ್ತು ಕಿನ್ಸಿಫ್. ಫ್ಯಾಮಿಲಿ ಅಂದ್ರೇನು? ಫ್ಯಾಮಿಲಿದೊಳಗೆ ಮತ್ತೆ ಪ್ರಕಾರ ಅದಾವ್ರಿ, ನ್ಯೂಕ್ಲಿಯರ್ ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ. ಈ ಗಂಡ ಹೆಂಡತಿ ಒಂದು ಕುನ್ನಿ, ಹ್ಮ್ ಒಮ್ಮೊಮ್ಮೆ ಎರಡೇ ಕುನ್ನಿಗಳು ಇರ್ತಾವ್ರಿ. ಒಂದು ಕುನ್ನಿ ಎಳಗತ್ತಿತ್ತ ಮತ್ತೊಂದು ಕುನ್ನಿ. ಸಿಟಿ ಒಳಗ ಎರಡೇ ಕುನ್ನಿಗಳು ಅಥವಾ ಒಂದೇ ಕುನ್ನಿ ಮತ್ತು ಗಂಡ ಹೆಂಡತಿ ಇಬ್ರು ಮೂರು ಜನ ಇವರು. ಅಯ್ಯೋ ಸ್ಮಾಲ್ ಫ್ಯಾಮಿಲಿ. ಜಾಯಿಂಟ್ ಫ್ಯಾಮಿಲಿದೊಳಗ ಮುದುಕ ಮುದುಕಿ, ಆಯಿ ಮುತ್ಯ, ಮುತ್ಯನ ಮೊಮ್ಮಕ್ಕಳು, ಇವು ಒಂದು ಎಂಟತ್ತು ಪೀಳಿಗೆ ಇರ್ತಾವ್ರಿ, ಇವು ಒಂದು ಎಂಟತ್ತು ಕುನ್ನಿಗಳು ಇರ್ತಾವ. ಅಜ್ಜಿ, ಮುತ್ಯ, ಮಗ, ಹೆಂಡತಿ, ಸೊಸಿ, ಅವನು ಗದ್ದಲ, ಅವನು ಸಿದ್ದಾರೂಢರ ಜಾತ್ರೆಗೆ ಮಂದಿ ತಿರುಗಾಡ್ದಂಗ ಮನಿಯೊಳಗೆ ತಿರುಗಾಡ್ತ ಜಾಯಿಂಟ್ ಫ್ಯಾಮಿಲಿದು.
ಫ್ಯಾಮಿಲಿ ಹೇಗಿರ್ಬೇಕು, ಯಾವ ಫ್ಯಾಮಿಲಿ ಇದ್ರೂ ಉದ್ಧಾರ ಆಗ್ತೈತಿ, ಇಲ್ಲಿ ಸ್ಟಡಿ ಮಾ. ಮ್ಯಾರೇಜ್, ಮದುವೆ ಪದ್ಧತಿಗಳದಾವ. ಪ್ರತಿಯೊಬ್ಬರು ಮದುವೆ ಪದ್ಧತಿನೇ ಬೇರೆ ಬೇರೆ. ಈಗಂತೂ ಮದುವೆ ಇದ್ರೊಳಗೆ ಫ್ಯಾಷನ್ ಬರ್ತಾ ಇದೆ. ಮೊನ್ನೆ ನನಗೆ ನಾ ಗಾಬರಿ ಆಗಿದ್ದೆ, ಅಂಬಾನಿ ಮದುವೆ, ಅಂಬಾನಿದ ಮಗಳದು, ಅದು ಅಂಬಾನಿದ ಮಗನ ಮದುವೆ ನೋಡಿ. ನಾ ಎಷ್ಟು ದಿನ ಆದ್ರೆ ಮದುವೆ, ಒಂದು ವರ್ಷ ಮದುವೆನೇ ಮಾಡ್ಕೊಂಡು ಅಣ್ಣ. ಹ್ಮ್ ನಮ್ಮ ನೋಡ್ರಿ, ನೀವು ನೋಡ್ದಾಗ ಮದುವೆ ಆಗಿದೆ. ಹ್ಮ್ ಮತ್ತೊಮ್ಮೆ ಎರಡು ಸಲ ಮದುವೆ. ಹ್ಞೂ ಮದುವೆ ಭಾಳ ಗ್ರ್ಯಾಂಡ್ ಮಾಡ್ಕೊಂಡಂದ್ರೆ ಭಾಳ ಶ್ರೇಷ್ಠ ವ್ಯಕ್ತಿ ಏನ್ರಿ? ಗುಡೆ ಹೋಗಿ ಬರೀ ಅಕ್ಷತೆ ಹಾಕಿದೇವು ಅಂದ್ರೆ ನಡೆಯಂಗಿಲ್ಲ ಏನ್? ಪ್ರತಿಯೊಬ್ಬರು ಪರಂಪರೆ ಬೇರೆ ಬೇರೆ, ಅದರದ್ದು ಪರಿಣಾಮ ಹೇಗಾಗ್ತೈತಿ ಅಭ್ಯಾಸ ಮಾಡೋದು. ಕಿನ್ಶಿಪ್, ರಕ್ತ ಸಂಬಂಧ ಹೇಗಿದೆ. ಮೊದಲಿಗೆ ಬಹಳ blood is thicker than water ಅಂತ ಕರೀತಾರೆ. ಮೊದಲಿಗೆ ಅಣ್ಣ ತಮ್ಮ ಬಂಧು ಬಳಗ ಎಷ್ಟು ಕ್ಲೋಸ್ ಇದ್ರಿ. ಈಗ ನೋ ಅಣ್ಣ, ನೋ ತಮ್ಮ, ನೋ ತಂಗಿ, ನೋ ಎಲ್ಲ ನೋ ನೋ ಎಲ್ಲ ರೊಕ್ಕಿನ ಮ್ಯಾಗ ಬಂದು ನಿಂತ ಬರ್ರಿ. ಅತ್ತಿನೂ ಹಂಗೆ, ಮಾವನು ಹಂಗೆ, ಎಲ್ಲ ನನಗೆ ಅನುಭವ ಆಗಿದೆ. ಹ್ಮ್ there is no blood relation. ಇದೆಲ್ಲ ಇದ್ರ ಮೇಲೆ ನೋಡಪ್ಪ. ಎಲ್ಲರೂ ಕೊಚ್ಚಿದ್ದು ಭಾಳ ಚಲೋ ಅವರು. ಹ್ಮ್ ಅಣ್ಣ ತಮ್ಮ ನಾವೆಲ್ಲ ಹಿಂಗೆಲ್ಲ ಶತ್ರು ಇದ್ದಂಗಿದ್ದೇವೆ. ಹ್ಮ್ ನಾವು ನಿನ್ನ ಹಿಂಗೆ ಮಾಡಿದ್ವಿ ಮ್ಯಾಕ್ಸಿಮಮ್ ಎಲ್ಲರ ಮನೆಯೊಳಗೆ. ಇದು ಹೀಗೆ ಯಾಕಾಯ್ತು, ಈಗಿನ ಪರಿಸ್ಥಿತಿ ಯಾಕೆ ಆ, ಹೀಗಿದೆ, ಮೊದಲು ಹ್ಯಾಕಿತ್ತು, ಈಗ ಹೀಗೆ ಯಾಕೈತಿ? ಈಗ ನೋಡ್ರಿ, ನೀನು ಸೊಲ್ಲಾಪುರದೊಳಗ ಎಕ್ದಮ್ ಗ್ರೇಟ್ ಒಬ್ರು ಡಾಕ್ಟರ್ ಇದ್ರು, ಡಾಕ್ಟರ್ ಒಳಸಂಗಕರ್ ಅಂತ ಹೇಳಿ, ಶಿರೀಶ್ ಒಳಸಂಕರ್. ನೂರ ಅರವತ್ತು ಕೋಟಿ ರೂಪಾಯಿ ಅವರು ದೊಡ್ಡ ಹಾಸ್ಪಿಟಲ್ ಅವ್ರದ್ದು. ಮಹಾರಾಷ್ಟ್ರ ಸೊಲ್ಲಾಪುರದವರು ಕರ್ನಾಟಕದೊಳಗೂ ಭಾಳ ಪ್ರಸಿದ್ಧ, ಮಹಾರಾಷ್ಟ್ರದೊಳಗೂ ಪ್ರಸಿದ್ಧ ನ್ಯೂರೋ ಸರ್ಜನ್. ಮನೆಯೊಳಗೆಲ್ಲ ಜಗಳಾಡಿದ್ರು, ಸೊಸಿ ಮಗ ಜಗಳಾಡಿ ಜಗಳಾಡಿ, ಮತ್ತು ಅವರು ಡಾಕ್ಟರ್ ಏನು ಮಾಡೋದು, ಸುಮ್ ಕುಂಡಿಲ್ರಿ, ಹಂಗೇ ಹ್ಞೂ ಒಬ್ಬ ನರ್ಸ್ ಮೇಡಮ್ ಕೈ ಹಾಕು ಏನು ಮಾಡಿದ್ರು ಗೊತ್ತಿಲ್ರಿ. ಮುಂದೆ ಕೊನೆಗೆ ಆ ಡಾಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡ್ರು. ಆತ್ಮಹತ್ಯೆ ಮಾಡ್ಕೋಬಾರ್ದಾಗಿತ್ತು ಪಾಪ, ದೊಡ್ಡ ಶ್ರೇಷ್ಠ ಡಾಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಯಾಕೆ ಹೀಗಾಯ್ತು, ಏನಾಯ್ತು, ಅದ್ರ ಬಗ್ಗೆ ಅಭ್ಯಾಸ ಅಂದ್ರೆ ಮನೆಯವ್ರನ್ನೇ ಟಾರ್ಚರ್ ಕೊಟ್ರೆ ಅಂತೇಳಿ ಈಗ ಸಿ ಐ ಡಿದವರು ಚೌಕಾಶಿ ಮಾಡ್ತಾ ಇದ್ದಾರೆ. ಇದೆಲ್ಲ ಬ್ಲಡ್ ಇಲ್ಲೆಲ್ಲ ಈ ಸ್ಟಡಿ ಮಾಡ್ಬೇಕಾಗ್ಯದ ರೀ. ಸಮಾಜದೊಳಗೆ ಹೀಗೆ ಯಾಕೆ ನಡೀತು, ಅದು ಸಮಾಜದ ಒಂದು ಘಟಕದ ಬಗ್ಗೆ ಅಭ್ಯಾಸ. ಸೈನ್ಸ್ ಅಂಡ್ ಟೆಕ್ನಾಲಜಿ ಮತ್ತು ಸೊಸೈಟಿ. ಈಗ ಸೊಸೈಟಿ ಒಳಗ ಸೈನ್ಸ್ ಮತ್ತು ಟೆಕ್ನಾಲಜಿಯ ಪರಿಣಾಮ ಹೇಗೆ ನಡೀತಾ ಇದೆ. ಪ್ರತಿಯೊಬ್ಬರ ಕೈ ಒಳಗೆ ಮೊಬೈಲ್ ಐತ್ರಿ, ಪ್ರತಿಯೊಬ್ಬರ ಕೈ ಒಳಗೆ ಗೂಗಲ್ ಐತಿ, ಪ್ರತಿಯೊಬ್ಬರ ಕೈ ಒಳಗೆ ವಾಟ್ಸಪ್ ಐತಿ, ಪ್ರತಿಯೊಬ್ಬರ ಕೈ ಒಳಗೆ ಫೇಸ್ಬುಕ್ ಐತಿ, ಸೋಷಿಯಲ್ ಮೀಡಿಯಾ ಐತಿ, ಎಲ್ಲಾನೇ ಯೂಸ್ ಮಾಡ್ತಾ ಇದೀವಿ ನಾವು. ಒಬ್ರಿಗೂ ಮನೆಯೊಳಗೆ ಇದ್ದುಕೊಂಡು ನಾವು ಒಬ್ಬರ ಜೊತೆ ಒಬ್ರು ಮಾತಾಡಂಗಿಲ್ಲ. ಮೊದಲೆಲ್ಲ ಜನ ಮಾತಾಡ್ತಿದ್ರು, ಒಬ್ರಿಗೊಬ್ರು ಜಗಳ ಆಡ್ತಿದ್ರು, ಒಬ್ರಿಗೂ ಹೊಡೆದಾಡ್ತಿದ್ರು. ಈಗ ಈಗ ಮೊಬೈಲ್ ಒಳಗೆ ಹೊಡೆದಾಡೋದ್ರಿ. ನೀವು ನೋಡ್ರಿ, ಭಾರತದವರು ರಾತ್ರಿ ಒಂದೂವರೆಗೆ ಹೊಡೆದಾರ ಅವ್ರಿಗೆ, ಯಾರಿಗೆ ಪಾಕಿಸ್ತಾನ ಅವ್ರಿಗೆ ಗೊತ್ತೇ ಇಲ್ಲ ಅಂತ ನಾನು ನಿಂತ್ಕೊಂಡಾಗಿದ್ದು. ಯಾವಾಗ ಹೊಡೆದ ಮಾಮ ಬಂದು, ಮೋದಿ ಮತ್ತೆ ಯಾವಾಗ ಬಂದು ಹೊಡೆದ, ಮುನ್ಕೊಂಡಕರ ಹೊಡೆದ. ಮುತ್ತೇನು ಭಾರಿ ಡೇಂಜರ್ ಅದ ನೋಡ್ರಿ. ಮುತ್ತೆ ಯಾಕೆ ಇಷ್ಟು ದಿವಸ ಅಟ್ಯಾಕ್ ಮಾಡಲ್ಲ ಅಂತ ನಾವು ಕೂತಿದ್ದೆವು. ಮುತ್ತೆ ರಾತ್ರಿನೇ ಬಿಟ್ಟು ನಾನು ಏಟು ಸೈನ್ಸ್ ಅಂಡ್ ಟೆಕ್ನಾಲಜಿ ಇದನ್ನ ಉಪಯೋಗ ಮಾಡಿ ಸಮಾಜ ಹೇಗೆ ಬದಲಾವಣೆ ಆಗುತ್ತದೆ ಅನ್ನೋದನ್ನ ಇಲ್ಲಿ ಅಭ್ಯಾಸ ಮಾಡೋದೈತಿ. ಕಲ್ಚರ್, ಸಂಸ್ಕೃತಿ, ಸಿಂಬಾಲಿಕ್ ಟ್ರಾನ್ಸ್ಫಾರ್ಮೇಶನ್, ಕಲ್ಚರ್ ಮತ್ತು ಸಿಂಬಾಲದ ಒಂದು ಹೇಗೆ ಬ ಬದಲಾವಣೆ ಆಕುತ್ತಾ ಹೊರಟಿದೆ. ಕಲ್ಚರ್ ನಿನ್ನ ಯಾವಾಗ ನಿನ್ನ ನಾನು ಭಾಳ ಕೆಟ್ಟ ಅನ್ನಿಸ್ತ್ರಿ. ಕರ್ನ ಕರ್ನಾಟಕದೊಳಗನೆ ಬೆಂಗಳೂರದೊಳಗೆ ಏನೋ ಪಿ ಜಿದೊಳಗೆ ಇರೋರು ಯಾರೋ ಹೆಣ್ಣು ಹೆಣ್ಮಕ್ಳು ಬಟ್ಟೆ ಇರ್ಲಾರ್ನೆ ತಿರ್ಗ್ಯಾಡವಂತ್ರಿ, ಪೇಪರ್ದಾಗ ಬಂದ್ಬಿಟ್ಟದ್ದು ಭಾಳ ಕೆಟ್ಟ ಅನ್ನಿಸ್ತು. ಏನಿದು ಸಮಾಜ, ಯಾಕೆ ಹಿಂಗೆಲ್ಲ ಮುಂಗೆ ತಿರ್ಗಾಡ್ತಾವ? ಈ ಕೆಲವೊಬ್ರು ಹರ್ಕೊಂಡು ತಿರ್ಗಾಡ್ತಾರೆ, ಪ್ಯಾಂಟ್ ಹರಿದಿರ್ತಾರೆ, ಇಲ್ಲಿ ಹರ್ಕೊಂಡಿರ್ತಾವ, ಇಲ್ಲಿ ಹರಿದಿರ್ತಾವ, ಇಲ್ಲಿ ಹರ್ಕೊಂಡಿರ್ತಾವ. ಯಾಕಪ್ಪ ಫುಲ್ ಹೊತ್ಕೊಂಡದು ಫುಲ್ ಹಿಂಗೆಲ್ಲ ಬಟ್ಟಿ ಮುಚ್ಕೊಂಡು ತಿರ್ಗಾಡಂಗಿಲ್ಲ. ಏ ಇಲ್ಲ ರೀ, ತಿರ್ ನಾವು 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 ತರ್ಕೊಂಡು ತಿರ್ಗಾಡ್ತಾವ, ನಿಮ್ಗೆ ಏನು ಮಾಡೋದು? ಒಂದೊಂದು ಚಲೋ ಡ್ರೆಸ್ ಇದ್ರು ಹರ್ಕೊಂಡು ತಿರ್ಗಾಡ್ತಿರ್ತಾರೆ. ಕೆಲವೊಂದರೆಲ್ಲ ಮೈ ಮುಚ್ಕೊಂಡು ಹಿಂಗೆ ಕೌದಿ ಹೊತ್ಕೊಂಡಿರ್ತಾರೆ, ಕೌದಿ ಹೊತ್ಕೊಂಡು ತಿರ್ಗಾಡ್ತಿರ್ತಾರೆ. ಸಮಾಜದೊಳಗೆ ಜನ ಭಾಳ ವಿಚಿತ್ರ ಪ್ರಾಣಿಗಳದಾರ. ಹ್ಮ್ ಈಗ ನಮ್ಮ ಸಮರ್ಥ ಅದನ ಅರ್ಧ ಚಟ್ಟ ಮಾಡ್ಕೊಂಡು ಹಿಂಗ್ ಹಿಂಗ ಅರ್ಧ ಚಟ್ರಿ, ನಂದು ಹಿಂಗ್ಯಾಕೆ ಚಟ್ಟ ಮಾಡ್ಕೊಂಡಿಲ್ಲ, ಪೂರ್ಣ ಪೂರ್ಣ ತಲೆ ತಲೆಯನ್ನು ಕೂದಲು ತೆಗೆದು ತಲೆಯರ ಬಳಸೋಲ್ಲ. ಇಲ್ಲಪ್ಪ ನಾನು ಹಿಂಗೆ ಅರ್ಧ ಚಟ್ಟ ಮಾಡ್ಕೊಂತೀನಿ, ಇದು ಎಲ್ಲಿದೆ ಕಲ್ಚರೋ ಮಗನ? ಸಮ ಸಮಾಜದೊಳಗೆ ಏನೇನು ಬದಲಾವಣೆ ಆಗ್ತದೆ ನೋಡ್ರಿ. ಇದು ಸಿಂಬಾಲಿಕ್ ಟ್ರಾನ್ಸ್ಫಾರ್ಮೇಶನ್. ಇದರಲ್ಲಿ ನೀವು ಡಿಟೇಲ್ ಆಗಿ ಪ್ರತಿಯೊಂದು ಪಾಯಿಂಟ್ಸ್ ಅನ್ನ ಅಭ್ಯಾಸ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದು. ಇನ್ನು ಇಲ್ಲೊಂದು ಹತ್ ಇಲ್ಲೊಂದು ಐದು ಇಂಪಾರ್ಟೆಂಟ್ ಕ್ವಶನ್ ಬರ್ದೀನಿ, ಅದನ್ನು ತಾವೆಲ್ಲರೂ ನೋಡಬೇಕು. ಓಕೆ, ಈಗ ಹಿಂದೂ ಧರ್ಮ ಈ ಪುಸ್ತಕ ಬರೆದಂತ ವ್ಯಕ್ತಿ ಯಾರು? ರಾಜಾರಾಮ್ ಮೋಹನ್ ರಾಯ್, ಎಸ್ ರಾಧಾಕೃಷ್ಣನ್, ಮಹಾತ್ಮ ಗಾಂಧಿ, ದೇವೇಂದ್ರನಾಥ್ ಟಾಗೋರ್. ಹಿಂದೂ ಧರ್ಮ ಅನ್ನೋ ಪುಸ್ತಕ ಬರೆದವರು ಎಂ ಕೆ ಗಾಂಧಿಯವರು. ಎಷ್ಟನೇ ಇದು, ಎಷ್ಟನೇ ಯಾವ ವಿಷಯದೊಳಗೆ ಬರೆದಿದ್ರು, ಇದರಲ್ಲಿ ಏನು ವಿಷಯ ಇದೆ ಅನ್ನೋದನ್ನ ಅಭ್ಯಾಸ ಮಾಡಬೇಕು ಎಂ ಕೆ ಗಾಂಧಿಯವರು. ಇದು ಎಲ್ಲಿ ಬರ್ತೈತಿ? ಈ ಚಾಪ್ಟರ್ದೊಳಗೆ. Sociological theory, the division of labour in society, the division of labour in society, ಸಮಾಜದೊಳಗ ಕೆಲಸ ಮಾಡುವವರ ಒಂದು ವರ್ಗ. This book was written by, ಈ ಪುಸ್ತಕನ ಬರೆದವರು ಯಾರು? Karl Marx, Robert Bella, Parson, Emile Durkheim. ಈ ಕ್ವಶನ್ ಕೂಡ ಈ ಕಾನ್ಸೆಪ್ಟ್ ರಿಲೇಟೆಡ್, ಸೋಶಿಯಾಲಜಿಕಲ್ ಥಿಯರಿ. ಇದನ್ನ ಈ ಬುಕ್ ಬರೆದವರು ಎಮಿಲಿ ಡರ್ಕ್ಹಿಮ್ ಇವರು. ಈಗ ಟೋಟೆಮಿಸಮ್ ಎಂದರೆ ಏನು? ಟೋಟೆಮಿಸಮ್ದ ಅರ್ಥ ಏನು? Simplest and basic form of religion, abstract form of religion, complex form of religion and compound form of religion. ಧರ್ಮದ ಯಾವ ರೀತಿ ಧರ್ಮ, ಟೋಟೆ ಟೋಟೆಮಿಸಮ್ ಇದು ಒಂದು ಸಾಧಾರಣ ಧರ್ಮ, ಸಿಂಪಲ್ ಫಾರ್ಮ್. ಯಾರು ಸಿದ್ದೇಶ್ವರ ಸ್ವಾಮೀಜಿಯವರು ಕೂಡ ಧರ್ಮ ಆಚರಣೆ ಮಾಡ್ತಿದ್ರು. ಎಷ್ಟು ಸರಳವಾದಂಥ ಜೀವನ, ಎಷ್ಟು ಸರಳವಾದಂಥ ಧರ್ಮವನ್ನು ಅವರು ಆಚರಣೆ ಮಾಡಿದ್ರು.
ಹಿಂಗೆ ಹಲ್ಲಿಗೆ ಹೊಡೆದು ನಾವು ನಾವು ಕುಣಿದಿಲ್ಲ. ಬಸವೇಶ್ವರ ಮಹಾರಾಜರ ಕಾರ್ಯಕ್ರಮದ ಹಲ್ಲಿಗೆ ಹೊಡೆದೇ ಹೊಡಿತೀವಿ, ಕುಣ್ದೇ ಕುಣಿತಿರ್ತಾವ, ಅದು ಧರ್ಮ ಅಲ್ಲ ಅಂತ ಹೇಳ್ತಾರೆ. ಸಿಂಪ್ಲೆಸ್ಟ್ ಫಾರ್ಮ್ ಆಫ್ ರಿಲಿಜನ್, ಆ ಧರ್ಮ ಬೇರೆಯವ್ರು ಯಾರಿಗೂ ತ್ರಾಸ ಇರ್ಲಾರ್ದಂಗೆ ಒಂದು ಧರ್ಮವನ್ನು ಆಚರಣೆ ಮಾಡಿ, simplest and basic form of religion. ಈಗೇನ್ ನಡೆದ್ರಿ, ಪಾಕಿಸ್ತಾನದವರು ನಮ್ಮ ದೇಶದ ಜನರಿಗೆ ಸುಮ್ಮ ಇವೆಲ್ಲ ತಿರುಗಾಡಕ್ ಹೋಗ್ಯಾರ ಪಾಪ, ಅಲ್ಲೆಲ್ಲ ಜಮ್ಮು ಕಾಶ್ಮೀರ ತಿರುಗಾಡಕ್ ಹೋಗ್ಯಾರ. ಅವ್ರು ಬಂದು ನಾಲ್ಕು ಜನ ಬಂದು ಅವ್ರು ಏನ್ ಮಾಡ್ರಿ, ಅಂಗಿ ಪ್ಯಾಂಟ್ ಕಳೆದು ಇವ್ರ ಧರ್ ಇವ್ರು ಯಾವ ಧರ್ಮದವ್ರು ನೋಡಿ ಜೀವ ಹೊಡೆದ್ರು. ಮ ಅದು ನಾಲಾಯಕ್ ನಾಲಾಯಕ್ ಅಲ್ರಿ, ತಪ್ಪಲ್ಲ ಅದು. ಅದು ಎಕ್ಸ್ಟ್ರೀಮ್ ಬ್ಯಾಡ್ ಧರ್ಮದಂಗ ಐತ್ರಿ. ಮುಸ್ಲಿಂ ಧರ್ಮನೇ ಶ್ರೇಷ್ಠ, ಹಿಂದೂ ಧರ್ಮನೇ ಶ್ರೇಷ್ಠ ಹಂಗಲ್ಲ. ಪ್ರತಿಯೊಬ್ಬರು ಧರ್ಮದ ಅವ್ರವ್ರದ್ದು ಅವ್ರವ್ರ ಶ್ರೇಷ್ಠ, ಎಲ್ಲರದ್ದು ಅವ್ರವ್ರ ಕೆಂಪೇ ಇರ್ತೈತಿ. ಅದು ನಂದು ಕೆಂಪು ಅನ್ಕೋತ ಕೂಡೋದಿಲ್ಲ. ಟೋಟೆಮಿಸಮ್ ಇದರ ಅರ್ಥ ಏನು? Simplest and basic form of religion. Who gave the concept of who gave the concept of post industrial society? So ಸಮಾಜದೊಳಗೂ ಎರಡು ಪ್ರಕಾರ. ಪೋಸ್ಟ್ ಇಂಡಸ್ಟ್ರಿಯಲ್ ಸೊಸೈಟಿ ಅಂದ್ರೇನು? ಈ ಬುಕ್ ಈ ಕಾನ್ಸೆಪ್ಟ್ ಅನ್ನು ಹೇಳಿದವ್ರು ಯಾರು? ಪೋಸ್ಟ್ ಇಂಡಸ್ಟ್ರಿಯಲ್ ಸೊಸೈಟಿ, ಮೊದಲು ಇಂಡಸ್ಟ್ರಿ ಇದ್ದಿದ್ದಿಲ್ರಿ, ಆಮೇಲೆ ಇಂಡಸ್ಟ್ರಿಗಳ ಉದ್ಯೋಗ ದಂಧೆಗಳು ಬಂದು, ಈಗ ಉದ್ಯೋಗ ದಂಧೆಗಳ ನಂತರದ ಸಮಾಜ ಹೇಗಿರ್ತೈತಿ, ಈ ಕಾನ್ಸೆಪ್ಟ್ ಅನ್ನು ಹೇಳಿದವ್ರು ಯಾರು? Daniel Bell, Daniel Lerner, Ivan ಮತ್ತೆ ಜಾಕ್ವಿಸ್ ಡೆರಿಡಾ. ಯಾರು ಹೇಳಿದ್ರು? ಡ್ಯಾನಿಯಲ್ ಬೆಲ್ ಅವರು ಹೇಳಿದ್ದಾರೆ. ಇನ್ನು which act is known as Sharada Act nineteen hundred twenty nine? Sharada Act ಅನ್ನುವ ಈ ಆಕ್ಟ್ ಅನ್ನು, ಈ ಕಾಯ್ದೆ ಯಾವ ಕಾಯ್ದೆಗೆ ಕರೆಯುತ್ತಾರೆ? Caste Tyranny Act, Child Marriage Act, Sati Regulation Act, Widow Remarriage Act. Sharada Act ಇದಕ್ಕೆ ಕರೀತಾರೆ, Child Marriage Restrain Act. So ಈ ರೀತಿ ಪ್ರತಿಯೊಂದು ಕಾನ್ಸೆಪ್ಟ್ ಅನ್ನ ಪ್ಲೀಸ್ ಡಿಟೇಲ್ ಆಗಿ ನೋಟ್ಬುಕ್ದೊಳಗೆ ಬರೆದು ಅದನ್ನ ಅಭ್ಯಾಸ ಮಾಡಿ. ಓಕೆ, thank you. ನಿಮ್ಗೆ ನಾನು ಸ್ವಲ್ಪ ಮಾಹಿತಿ ಏನು ಹೇಳೋದು ಗೊತ್ತದ್ರಿ? ನನ್ನ ಕಡೆ ಇದ್ದಿದ್ದು ಸೋಷಿಯಾಲಜಿದ್ದು ಇಂಪಾರ್ಟೆಂಟ್ ಇದು ಹೇಳ್ತೀನಿ ರೀ. ಏನು ಬುಕ್ದೊಳಗೆ ಸಿಲೆಬಸ್ ಬರ್ದೀನಿ, ನೀವು ಈ ರೀತಿ ಬರಿಬೇಕ್ರಿ. ಈಗ ಸಪೋಸ್ ಸಮಾಜಶಾಸ್ತ್ರ ಹೀಗೆಲ್ಲ ಹತ್ತು ಚಾಪ್ಟರ್ದನ್ನು ಬರೀರಿ. ಒಂದೊಂದು ಚಾಪ್ಟರ್ನ ಮತ್ತೆ ಡೀಟೇಲಾಗಿ ಬರಿಬೇಕು. Unit number one, classical tradition, Emile Durkheim, Max Weber, Karl Marx. ಆಮೇಲೆ ಸ್ಟ್ರಕ್ಚರ್, ಹೀಗೆಲ್ಲ ನೀವು ಬರಿಬೇಕು ತಮ್ಮ. ಹರ್ಮೆನಿಟ್ಸ್ ಅಂದ್ರೇನು, ಇಂಟರ್ಪ್ರಿಟಿವ್ ಟ್ರೆಡಿಷನ್ ಅಂದ್ರೇನು, ಪ್ರತಿಯೊಬ್ಬರ ಬಗ್ಗೆ ಸ್ವಲ್ಪ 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 ಎರಡೆರಡು ಮೂರು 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 ಲೈನ್ ಮಾಹಿತಿ ಬರ್ಕೊಂತ ಹೋಗ್ರಿ, ಪಾಸ್ ಆಗ್ತೀರಿ. ಏನು ಭಾಳ ಕಠಿಣ ಇಲ್ಲ. ಈಗ ನೋಡ್ರಿ, Indian thinker M K Gandhi, Ambedkar, Radha Mukherjee, Srinivas, Iravati Karve. ಈಗ ಯೂನಿಟ್ ಟು, ಇದರಲ್ಲಿ ಮತ್ತೆ ಹಿಂಗೆಲ್ಲ ಚಾಪ್ಟರ್ ಬರೀಬೇಕಪ್ಪ.
ಇಲ್ಲ ಸಿಲೆಬಸನ್ನು ನೀವು ಬರೀರಿ. ಓಕೆ, ಈ ರೀತಿ ಬರೀಬೇಕು. ಟೆಕ್ನಿಕ್, ರಿಪೋರ್ಟ್ ರೈಟಿಂಗ್ ಈ ರೀತಿ ಮಾಡಿರಿ. ಈಗ ಇದು ನನ್ನ ಹತ್ರ ಇರೋದು ಇಂಪಾರ್ಟೆಂಟ್ ಜೆರಾಕ್ಸ್ ಐತಿ. ಏ ಅಪ್ಪಿ, ನನಗೆ ಏನು ಹೇಳಿ ಭಾರಿ ವರ್ಕ್ ಮಾಡಿನೋ ನಾನು. ನಿಮ್ಮ ಸಬ್ಜೆಕ್ಟ್ ನಂದು ಅಲ್ಲ, ನನ್ನ ಸಬ್ಜೆಕ್ಟ್ ಇಂಗ್ಲೀಷ್ ಲಿಟ್ರೇಚರ್. ಬಟ್ ಅದನ್ನ ನಾನು ನಿಮ್ಗೆ ಇವೆಲ್ಲ ಇಂಪಾರ್ಟೆಂಟ್ ಸೋರ್ಸ್ ನಿಮ್ಗೆ ಕೊಡ್ತಾ ಇದ್ದೀನಿ. ಇದನ್ನು ಇಷ್ಟು ನಾನು ಕೊಟ್ಟಿದ್ದ ಪ್ರಶ್ನೆಯನ್ನೇ ಓದ್ರಿ ಸಾಕು. ಇಷ್ಟೇನು ಜೆರಾಕ್ಸ್ ಕೊಡ್ತೀನಲ್ಲ, ಇದನ್ನ ಇಷ್ಟೇ ಓದ್ರಿ, ನೀವು ಗ್ಯಾರಂಟಿ ಪಾಸ್ ಆಗ್ತೀರಿ. ಗ್ಯಾರಂಟಿ ಅಂದ್ರೇನು, ಅಲ್ಲಿ ಈ ನಾ ಕೊಡುವ ಪ್ರಶ್ನೆಗಳನ್ನು ಬಿಟ್ಟು ಬೇರೆ ಏನೂ ಓದಬೇಡ್ರಿ. ಇದನ್ನಿಟ್ಟೇ repeat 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 ಇದನ್ನೇ ಓದ್ರಿ. ಸರ್ ಇಂಗ್ಲೀಷ್ ತಿಳಂಗಿಲ್ಲಲ್ರಿ, ಕನ್ನಡದೊಳಗೆ ಟ್ರಾನ್ಸ್ಲೇಷನ್ ಮಾಡ್ರಿ. ಗೂಗಲ್ ಲೆನ್ಸ್ ಅಂತ ಒಂದು ಆ್ಯಪ್ ಇರ್ತೈತಿ, ಟ್ರಾನ್ಸ್ಲೇಷನ್ ಮಾಡ್ರಿ, ಮಾಡಿ ನೋಟ್ಬುಕ್ದೊಳಗೆ ಬರೀರಿ. ಇಷ್ಟು ಜರ ಜೆರಾಕ್ಸ್ ನೀವು ಸ್ಟಡಿ ಮಾಡಿದ್ರಿ ಅಪ್ಪ ಏನೂ ಓದಬೇಡ್ರಿ. ಓಕೆ, ಇದನ್ನೆಲ್ಲ ನೀವು ಮಾಡ್ತೀರಿ. ಇಷ್ಟೆಲ್ಲ ಜೆರಾಕ್ಸ್ ಐತಿ. ಓಕೆ, ಏನೇನು ಹೇಳೋದು ನೋಡ್ರಿ, ನಾನು ಏನೇನು ನೆನಪು ನಾನು ನೆನಪು ಮಾಡ್ಕೊಡ್ರಿ. ಮೊದಲಿಗೆ ಸಿಲೆಬಸನ್ನು ಬರೀಬೇಕು, ಆಮೇಲೆ ತ್ರೀ ಇಯರ್ಸ್ ಕ್ವಶನ್ ಪೇಪರನ್ನು ತಗೋಬೇಕು, ಡಿ ಜಿ ಕೆ ನಾ ಕೊಟ್ಟಿದ್ದೆಲ್ಲ ಕ್ವಶನ್ ಬ್ಯಾಂಕನ್ನು ತಗೋಬೇಕು, P U C first year, P U C second year sociology ಬುಕ್ಕನ್ನು ತಗೋಬೇಕು. ಈ ಬುಕ್ದೊಳಗೆ ಸಿಲೆಬಸ್ ಪರಿವಿಡಿಯನ್ನು ಓದೋದು. ಈ ಡಿಟೇಲ್ ಸಿಲೆಬಸ್ ಓದಿದ ಮೇಲೆ ಇದಕ್ಕೆ ರಿಲೇಟೆಡ್ ಇದ್ದಿದ್ದು ಪಿ ಯು ಸಿ ಫಸ್ಟ್ ಇಯರ್ದೊಳಗೆ ಇತ್ತಂದ್ರೆ ಅದು ಒಂದೇ ಕಾನ್ಸೆಪ್ಟ್ ಓದೋದು. ಇದು concept P U C second year ಒಳಗಿತ್ತಂದ್ರೆ ಅದು ಒಂದೇ ಕಾನ್ಸೆಪ್ಟ್ ಓದೋದು. ಇವು ಎರಡು ಬುಕ್ದೊಳಗೆ ಕಾನ್ಸೆಪ್ಟ್ ಇರಲಿಲ್ಲ ಅಂದ್ರೆ ಗೂಗಲ್ ಒಳಗೆ ಟೈಪ್ ಮಾಡೋದು, ವಿಕಿಪೀಡಿಯಾ ವೆಬ್ಸೈಟ್ ಇಂದ ಮಾಹಿತಿ ಪಡೆದು ಬರೀಬೇಕ್ರಿ. ಈ ರೀತಿ ಹಿಂಗೆಲ್ಲರೂ ಈಗ ಸಪೋಸ್ ಕಾರ್ಲ್ ಮಾರ್ಕ್ಸ್ ಇವ್ರ ಬಗ್ಗೆ ಪಿ ಯು ಸಿ ಫಸ್ಟ್ ಇಯರ್ದೊಳಗೆ ಮಾಹಿತಿ ಇತ್ತಂದ್ರೆ ಅದನ್ನಷ್ಟೇ ಓದೋದು. ರಾಬರ್ಟ್ ಬೆಲ್ ಇವ್ರ ಬಗ್ಗೆ ಬುಕ್ದೊಳಗೆ ನೋಡೋದು, ಇಲ್ಲಿ ಟೈಪ್ ಮಾಡೋದು, ಹಿಂಗೆಲ್ಲ ನೀವು ಡಿಟೇಲಾಗಿ ಅನಾಲಿಸಿಸ್ ಮಾಡ್ರಿ. ಓಕೆ, ಮತ್ತು ನಾ ಕೊಟ್ಟಿದ್ದು ಜೆರಾಕ್ಸ್ ಅಷ್ಟೇ ಓದು ತಮ್ಮ, ಗ್ಯಾರಂಟಿ ಪ್ರಾಮಿಸ್ ಅಲ್ಲಗತ್ತೀನಲ್ರಿ. ರಿಸಲ್ಟ್ ಬಂದಾಗ ನೀವು ನನ್ನ ಜೊತೆ ಮಾತಾಡಬೇಕು, ಸರ್ ಏನು ಕೊಟ್ರಿ ತಮ್ಮ ಅಂತ. ಈಗ ಈಗ ಓಪನ್ ಆಗಿ ನಾನು ಓಪನ್ ಆಗಿ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ರೀ. ಇದು ನೀವು ಬಳಕೆ ಮಾಡೋದು ನಿಮ್ಮದು ಬುದ್ಧಿವಂತಿಕೆ. Okay, thank you, thank you. ಕಾಲು ಸುಲುತ್ತಾವ್ರಿ.